ನೋಡಿ, ಇಲ್ಲೊಂದು design ತೋರಿಸ್ತಾ ಇದ್ದೀನಿ. ಇದು ರೆಡಿ design. ಜರಿ ಥ್ರೆಡ್ಡಿಗೆ ಕುಂದನ್ಸ್ ಹಾಕಿ ಕಲರ್ ಕಾಂಬಿನೇಷನ್ ಮಾಡಿ ಇದನ್ನು ರೆಡಿ ಮಾಡಿದ್ದಾರೆ. ಇದು ರೆಡಿ ಸಿಗುತ್ತೆ. ಇದು ತೋಳಿಗೆ, ಇದು ಮುಂಭಾಗ ಕೊರಳಿಗೆ, ಇದು ಹಿಂಭಾಗ ಕೊರಳಿಗೆ. ಓಕೆನಾ? ನೋಡಿ, ಅದೇ ಥರ ಇನ್ನೊಂದು ಡಿಸೈನು ಶೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಗೋಲ್ಡನ್ ಥ್ರೆಡ್ಡಿಗೆ ನೇವಿ ಬ್ಲೂ ಕಾಂಟ್ರಾಸ್ಟ್ ಮಾಡಿ ಕುಂದನ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಓಕೆನಾ? ಇದರಲ್ಲಿ ಹರಳು ಕೂಡ ಇದೆ ನೋಡಿ, ಈ ಲೈನು ಫುಲ್ ಹರಳಿದೆ, ಸ್ಟೋನ್ಸು. ಹಾಂ, ನೋಡಿ, ಇದು ಇನ್ನೊಂದು ಶೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಆರೆಂಜ್ ಕಲರ್ ಕಾಂಟ್ರಾಸ್ಟಲ್ಲಿ ಇದರಲ್ಲಿ ಎರಡು ಲೈನ್ ಇದೆ ಹರಳು. ಇಲ್ಲಿಗೂ ಕೂಡ ಎರಡು ಲೈನ್ ಇದೆ, ಇಲ್ಲಿಗೂ ಕೂಡ ಎರಡು ಲೈನ್ ಇದೆ. ಈ ಥರ design ಸಿಗುತ್ತೆ. ಇನ್ನು ತುಂಬ ಹಲವಾರು ರೀತಿ ಇರುತ್ತೆ. ಇದು ಮೂರು ವೆರೈಟಿ ಮಾತ್ರ ನಾನು ತಂದಿದ್ದೀನಿ. ಇದೆರಡು ಒಂದೇ ವೆರೈಟಿ, ಕೆಳಭಾಗದಲ್ಲಿರೋದು ಇದೆರಡು ಒಂದೇ ವೆರೈಟಿನಲ್ಲೇ. ಇದು ಒಂದು ಸ್ವಲ್ಪ ಚೇಂಜ್ ಇದೆ. ಏನು ಅಂದರೆ ಇದರಲ್ಲಿ ಬಟ್ಟೆ ಮೇಲೆ ಬಟ್ಟೆ ಕೂಡ ವಿತ್ ಇದೆ. ಇದರಲ್ಲೂ ಇದನ್ನು ಬಟ್ಟೆ ಮೇಲೆ ಮಾಡಿರೋದು, ಅಂದರೆ ಎಲ್ಲ ಕಟ್ ಮಾಡಿ ಫಿನಿಶ್ ಮಾಡಿದ್ದಾರೆ. ಇದರಲ್ಲಿ ಬಟ್ಟೆ ಇದೆ. ಇದು ಮೋಸ್ಟ್ಲಿ ಆರ್ಗಂಡಿ ಬಟ್ಟೆ ಅಂತ ಅನಿಸುತ್ತೆ, ಅದರಲ್ಲಿ ಮಾಡಿದ್ದಾರೆ. ಗಂಜಿ ಮೇಲಿರುತ್ತೆ ಇದು. ಇದೆಲ್ಲ ಕಟ್ ಮಾಡಿದರೆ ಹೋಗುತ್ತೆ. ಇದನ್ನು ಈ blouse ಹೊಲಿದಿದ್ದ ರೀತಿಯಲ್ಲಿ ಹೊಲಿಬೇಕಾಗುತ್ತೆ. ನಾನು ತೋರಿಸಿದ್ದೀನಿ ಈ design, ಈ design ಹಚ್ಚೋದನ್ನು ತೋರಿಸಿದ್ದೀನಲ್ಲ, ಈ blouse ಡಿಸೈನಲ್ಲಿ ನೀವು ಹೊಲಿಬೇಕಾಗುತ್ತೆ. ಓಕೆನಾ? ಎರಡು design ಶೋ ಮಾಡ್ತಾಯಿದ್ದೀನಿ. ನೀವು ತೊಗೊಂಬಂದು ಹಚ್ಚಿ ನಾನು ತೋರಿಸಿರೋ ಮೆಥಡಲ್ಲಿ ಹೊಲಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಹಾಂ, ನೋಡಿ, ರೆಡಿ design ಸಿಗುತ್ತಾ ಅಂತ ಕೆಲವರು ಕಮೆಂಟ್ಸ್ ಮಾಡಿದರು. ನೋಡಿ, ಇಲ್ಲಿ ರೆಡಿ designs ಇದೆ. ಓಕೆ, ಇದು ಎಲ್ಲ ಅಂಗಡಿನಲ್ಲೂ ಗಾರ್ಮೆಂಟ್ಸ್ ದಾರ ಇವನ್ನೆಲ್ಲ ಮಾರ್ತಾರಲ್ಲ, ಆ ಥರ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಒಂದೊಂದು ಒಂದೊಂದು ರೇಟಲ್ಲಿರುತ್ತೆ. ಇದು ನೋಡಿ ಸ್ವಲ್ಪ ಕಡಿಮೆ ಇದೆ, ಅಂದರೆ ಒಂದು 150 ರೇಟ್ ಇದ್ದು. ಇದರಲ್ಲಿ ಎರಡು ಥರ ಇರುತ್ತೆ ನೋಡಿ. ಇದು ನೆಟ್ ಮೇಲೆ ಮಾಡಿರೋದು, ನೋಡಿ, ಈ ಥರ ನೆಟ್ ಮೇಲೆ ಮಾಡಿರ್ತಾರೆ. ಇದು ಕಾಟನ್ ಬಟ್ಟೆನಲ್ಲೇ ಮಾಡಿದ್ದಾರೆ. ಇದನ್ನು ಹೊಲಿಯೋದು ನೋಡಿ, ಈ blouse ಹೊಲಿದಿದ್ನಲ್ಲ ಅದೇ ರೀತಿ ಹೊಲಿಯೋದು. ನೋಡಿ, ಇದನ್ನು ನೆಟ್ ಮೇಲೆ ಮಾಡಿದರು, ಅದನ್ನು ನಾನು ಇದನ್ನು ಈ ರೀತಿ ಮಾಡಿದರು, ಅದನ್ನು ನಾನು ಈ ರೀತಿ design ಮಾಡಿ ನಿಮಗೆ ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಓಕೆ, ಇದನ್ನೆಲ್ಲ ಫಿನಿಶ್ ಮಾಡಿಕೊಂಡು ನೋಡಿ, ಇದನ್ನು ಮಾತ್ರ ಈ ರೀತಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಯಾಕೆಂದರೆ ಇದರಲ್ಲಿ ಹರಳಿದೆ. ಚಿಕ್ಕ ಮಿಷನಲ್ಲೆಲ್ಲ ಇದು ಪ್ರೆಷರ್ ಫುಟು ಇದರಲ್ಲಿ ಹೋಗಲ್ಲ, ಆದ್ದರಿಂದ ಇಲ್ಲಿ ಮಾತ್ರ ಫಿನಿಶ್ ಮಾಡಿಕೊಂಡು ಇಲ್ಲೂ ಕೂಡ ಫಿನಿಶ್ ಮಾಡೋಕ್ಕಾಗಲ್ಲ, ಕುಂದನ್ಸಿದೆ. ಇದನ್ನು ಕೈನಲ್ಲೇ ಫಿನಿಶ್ ಮಾಡಬೇಕಾಗುತ್ತೆ. ಇಂತಹ ಹತ್ರ ಮಾತ್ರ ಮಾಡ್ಬೋದು. ಇದನ್ನು ಹೈ ಸ್ಪೀಡ್ ಮಿಷನಲ್ಲಿ ಪ್ರೆಷರ್ ಫುಟ್ ಚೇಂಜ್ ಮಾಡಿಕೊಂಡು ಮಾಡಬಹುದು. ಸಾಧಾರಣ ಮಾಮೂಲಿ ಮಿಷನಲ್ಲಿ ಅದೇ ಹೆಮ್ಮಿಂಗ್ ಮಾಡಿ ಫಿನಿಶ್ ಮಾಡಬೇಕಾಗುತ್ತೆ. ಇದರಲ್ಲಿ ನೋಡಿ, ದೊಡ್ಡ ದೊಡ್ಡ ಕುಂದನ್ಸು ಇರಲಿಲ್ಲ ಇಲ್ಲಿ ಸೈಡಲ್ಲಿ. ಇಲ್ಲಿ ಹೊಲಿಗೆ ಹಾಕಬೇಕಾದ್ರೆ ಇಲ್ಲಿ ಇದು ಪ್ರೆಷರ್ ಫುಟಿಗೆ ತಡೀತಾ ಇರಲಿಲ್ಲ, ಹಾಗಾಗಿ ಇದು ಮಾಡಿದ್ದೀನಿ. ನೋಡಿ, ತೋಳಲ್ಲಿ ಮಾತ್ರ ಇಲ್ಲಿ ನೋಡಿ ಈ ಥರ ಕುಂದನ್ಸ್ ಇದ್ದರೆ ಮಿಷನಲ್ಲಿ ಫಿನಿಶ್ ಮಾಡೋಕ್ಕಾಗಲ್ಲ, ಕೈನಲ್ಲಿ ಫಿನಿಶ್ ಮಾಡಬೇಕಾಗುತ್ತೆ. ಬ್ಯಾಂಗಲ್ ಸ್ಟೋರ್ನಲ್ಲಿ ಮತ್ತು ಗಾರ್ಮೆಂಟ್ಸ್ ಅಂಗಡಿನಲ್ಲಿ, ಗಾರ್ಮೆಂಟ್ಸ್ ಅಂಗಡಿ ಅಂದರೆ ಸೂಜಿ ದಾರ ಎಲ್ಲ ಮಾರ್ತಾರಲ್ಲ, ಫಾಲು ಲೈನಿಂಗ್ ಬಟ್ಟೆ ಎಲ್ಲ ಮಾರ್ತಾರಲ್ಲ ಅಂಥ ಅಂಗಡಿನಲ್ಲಿ, ಲೇಸು ಅದನ್ನೆಲ್ಲ ಮಾರ್ತಾರಲ್ಲ ಅಂಥ ಅಂಗಡಿನಲ್ಲಿ ಸಿಗುತ್ತೆ. ಇದನ್ನು ಸ್ವಲ್ಪ ಜೋಪಾನವಾಗಿ ಮಾಡಬೇಕು. ಹರಳು ಇಲ್ಲದೆ ಹೋದರೆ, ಸಾದಾ ಇದ್ದರೆ ಚಿಕ್ಕ ಮಿಷನಲ್ಲೂ ಕೂಡ ನಾವು ರೆಡಿ ಮಾಡಬಹುದು. ನೋಡಿ, ಇದು ಅಷ್ಟೇ, ಇಲ್ಲಿ ಮಾತ್ರ ಫಿನಿಶಿಂಗು ಚಿಕ್ಕ ಮಿಷನಲ್ಲೇ ಮಾಡಬಹುದು. ಬಟ್ ಇಲ್ಲಿ ಹರಳಿರೋದ್ರಿಂದ ಇದನ್ನು ಕೈನಲ್ಲೇ ಫಿನಿಶ್ ಮಾಡಬೇಕಾಗುತ್ತೆ. ಇನ್ನೂ ತುಂಬ ಕಾಸ್ಟ್ಲಿದು ಇರುತ್ತೆ. ಸದ್ಯ ಇವಾಗ ಬಂದಿರೋದು ಮಾತ್ರ ಇಷ್ಟೇ. ಇದು 150 ರೇಟಲ್ಲಿದೆ. ಇದು ಕೂಡ 150 ಅಂತಲೇ ಇದೆ. ಬಟ್ ಇದರಲ್ಲಿ ನೆಟ್ ಇದೆ, ಇದರಲ್ಲಿ ನೆಟ್ಟು ಏನೂ ಇಲ್ಲ. ಫುಲ್ design ಎಲ್ಲ blouse ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಇದನ್ನು ಫಿನಿಶ್ ಮಾಡಬೇಕಾಗುತ್ತೆ. ಇದು ಬರೀ design ಮಾತ್ರ ಇದೆ, ಎಲ್ಲ ಫಿನಿಶ್ ಮಾಡಿ ಕೊಟ್ಟಿದ್ದಾರೆ ಅವರೇ. ನೋಡಿ, ಇದನ್ನು ಮ್ಯಾಚಿಂಗ್ ತಗೋಬೇಕಾಗುತ್ತೆ. ನೋಡಿ, ಈ ಬ್ಲೌಸ್ಗೆ ಇದು ಸೀರೆ ವಿತ್ ಬ್ಲೌಸ್ ಪೀಸು. ಈ ಬ್ಲೌಸ್ಗೆ ಇದನ್ನು ಮ್ಯಾಚ್ ಮಾಡಿ ತೊಗೊಂಬಂದಿದ್ದೀನಿ.
ಓಕೆ, ನೋಡಿ ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಇದನ್ನು ಕೂಡ ನಾನು ವಿಡಿಯೋ ಮಾಡ್ತೀನಿ. ನೋಡಿ, ಇದು ಸೀರೆದು, ಇದು ಸೀರೆ ಫುಲ್ ಈ ಕಲರ್ ಇದೆ, ಸ್ಕೈ ಬ್ಲೂ. ಈ ನೆವಿ ಬ್ಲೂ blouse ಬಂದಿದೆ. ಇದಕ್ಕೆ ಈ design ಮಾಡ್ತಾ ಇದ್ದೀನಿ. ಇದು ಎಲ್ಲ ಅಂಗಡಿನಲ್ಲೂ ಸಿಗುತ್ತೆ. ಕೆಲವರು ವ್ಯೂವರ್ಸ್ ಕೇಳಿದರು ಈ ಡಿಸೈನ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂತ, ಆದ್ದರಿಂದ ನಾನು ಇದನ್ನು ಶೋ ಮಾಡ್ತಾ ಇದ್ದೀನಿ. ನೋಡಿ, ಈ ಇದಕ್ಕೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ಬ್ಲೌಸ್ಗೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಇದೆಲ್ಲ ರೆಡಿ ಡಿಸೈನ್ಸು. ಇನ್ನು ಮಿಕ್ಕಿದ್ದೆಲ್ಲ ನಾನು ಕೆಲವೊಂದು ಸಮಯ ತೋರಿಸ್ತೀನಲ್ಲ ಬ್ಲೌಸ್ಗಳು, ಅದೆಲ್ಲ ಓನ್ ಡಿಸೈನ್ಸು. ಹಾಂ ನೋಡಿ, ಇದು ರೇಷ್ಮೆ ಸೀರೆ ಬಾರ್ಡ್ರಲ್ಲಿ ಇದು ಓನ್ design ಮಾಡಿರೋದು. ಕಟ್ಟಿಂಗ್ನಲ್ಲಿ ಮಾಡಿ ತೋರಿಸಿದ್ದೀನಿ ನಾನು ಒಂದು ವಿಡಿಯೋದಲ್ಲಿ. ಇವತ್ತು ಹಾಕಿರೋ ವಿಡಿಯೋ ಅದೇ. ನೋಡಿ, ಇದು ಓನ್ design. ಇದು ಲೇಸ್ ಹಚ್ಚೋದು, ಇದನ್ನು ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಓಕೆ, ನೋಡಿ, ಇದು ಓನ್ design. ಇದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು ಒಂದು ಓನ್ design. ಇದು ಕೂಡ ಬೋಟ್ ನೆಕ್ಕಿಗೆ own design. Boat neck blouse ನಾನು ಮಾಡಿದ್ದೀನಿ. ಇದು ಓನ್ design. ನೋಡಿ, ಇದು ಆಗಾಗ ತೋರಿಸ್ತಾ ಇರ್ತೀನಿ. ಇದು ಕೂಡ ಓನ್ design. ಇಲ್ಲಿಗೆ ಎರಡು ಕಡೆ ಲೇಸ್ ಹಚ್ಚಿರೋದು. ಇದು ಒಂದು blouse ಬಟ್ಟೆನೆ. ನೋಡಿ, ಇಲ್ಲಿ ಸ್ಲೀವಿಗೂ ಈ ಥರ ಮಾಡಿದ್ದೀನಿ. ಇದು ಜಸ್ಟ್ ಲೈಕು ಕೊಂಡ್ಕೊಂಡು ಬಂದಿರೋ ಥರನೇ ಇದೆ, ರೆಡಿ design ಥರನೇ ಇದೆ. ಬಟ್ ಇದು ಮಾಡಿರೋದು ನೋಡಿ, ಒಳಗಡೆ ಫುಲ್ ಅಖಂಡ ಇದೆ. ಯಾವುದನ್ನು ನಾನು ಕಟ್ಟಿಂಗ್ ಮಾಡಿಲ್ಲ, ಇಲ್ಲೆಲ್ಲೂ ಪ್ಯಾಚ್ ವರ್ಕ್ ಇಲ್ಲ. ಇಲ್ಲಿ ಮೇಲ್ ಮಾತ್ರ ಈ ರೀತಿ ಹಚ್ಚಿ ಮಾಡಿರೋದು. ಇದು ತುಂಬ ಚೆನ್ನಾಗಿದೆ. ಇದೆಲ್ಲ ಓನ್ ಡಿಸೈನೇ ಮಾಡ್ಕೋಬೋದು, ಅಂದರೆ ಇಮ್ಯಾಜಿನ್ ಇರಬೇಕು. ನೋಡಿ, ಇದು ಕೂಡ ಓನ್ design. ಇದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಇದೆ ನಮ್ಮ ಚಾನಲಲ್ಲಿ ಇದೆ. ಇದು ಫುಲ್ blouse ಹೊಲ್ದಿರೋ ಇದನ್ನೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಓಕೆನಾ? ಈ ಡಿಸೈನ್ಗಳು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ನೋಡಿ ಕೇಳಿ ವಿಚಾರಿಸಿ ತಗೋಬಹುದು. ಇದು ತುಂಬ ಚೆನ್ನಾಗಿರುತ್ತೆ. ಇದು ಕುಂದನ್ಸ್ ಹಾಕಿದ್ದಾರೆ, ಇದರಲ್ಲಿ ಜರಿ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ.
ಜರ್ದೋಸಿ ಅಂತ ಹೇಳ್ತಾರೆ. ಆ ಜರ್ದೋಸಿ ಹೊಲಿಗೆನಲ್ಲಿ ಮಾಡಿರ್ತಾರೆ. ಇದು ತೋಳಿಗೆ ಇವೆರಡು, ಇದು ಬಲಭಾಗದಲ್ಲಿ ನೆಕ್ಕಿಗೆ, ಫ್ರಂಟ್ ನೆಕ್ಕಿಗೆ, ಇದು ಬ್ಯಾಕಿಗೆ. ಇದನ್ನೇನು ಮಾಡಬೇಕು ಅಂದರೆ ಇದೇ ಥರ design ಫಿನಿಶ್ ಮಾಡಿಬಿಟ್ಟು ಮೇಲಿಟ್ಟು ಹೆಮ್ಮಿಂಗಲ್ಲಾದರೂ ಮಾಡ್ಬೋದು, ಇಲ್ಲ ನಿಮ್ಮ ಹತ್ರ ದೊಡ್ಡ ಮಿಷನ್ ಇದ್ದರೆ ಮಿಷನಲ್ಲಾದ್ರು ಫಿನಿಶಿಂಗ್ ಮಾಡ್ಬೋದು. ಸಾಮಾನ್ಯ ಇದರಲ್ಲಿ ಹೆಮ್ಮಿಂಗಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಈ design ಬಗ್ಗೆ ಕೆಲವರೆಲ್ಲ ಕೇಳಿದರು, ಆದ್ದರಿಂದ ನಾನು ಇದನ್ನು ವೀವರ್ಸ್ಗೆ ಅಂತಲೇ ತೊಗೊಂಬಂದು ತೋರಿಸ್ತಾ ಇದ್ದೀನಿ. ಓಕೆ, design ಮಾತ್ರ ತುಂಬ ಸೂಪರಾಗಿರುತ್ತೆ. ಫುಲ್ ಗೋಲ್ಡ್ ಕಲರು ಇರುತ್ತೆ, ಕಲರ್ ಕಾಂಬಿನೇಷನ್ನು ಇರುತ್ತೆ. ನಮ್ಮ ಸೀರೆಗೆ ಹೊಂದುವಂಥ ಕಲರ್ ಕಾಂಬಿನೇಷನು ನೀವು ತೊಗೊಂಬರ್ಬೋದು. ಓಕೆನಾ? ನಾವು ಓನ್ design ಮಾಡಿದರೆ ಈ ರೀತಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಕೆಲವೊಂದು ಕೈಯಲ್ಲಿ ಜರ್ದೋಸಿ ಅಂತ ಮಾಡ್ತಾರೆ, ಯಾವುದು ಜರಿ ಥ್ರೆಡ್ಡಲ್ಲಿ ನಾವು ಸೀರೆ ಕುಚ್ಚು ಎಲ್ಲ ಹಾಕ್ತೀವಲ್ಲ ಆ ಥರ. ಇದು ಒಂದು ಸ್ವಲ್ಪ ಗೆಟಪ್ ಚೆನ್ನಾಗಿರುತ್ತೆ. ಓಕೆನಾ? ಹಾಂ ನೋಡಿ, ನಾನು ಮೇಯ್ನು ಇವಾಗ ಇವೆರಡು ಮಾತ್ರ ಕಲರ್ ಕಾಂಟ್ರಾಸ್ಟಲ್ಲಿ ತೊಗೊಂಬಂದಿದ್ದೀನಿ. ಇದನ್ನು ಕೂಡ ವಿಡಿಯೋ ಮಾಡ್ತೀನಿ ನೋಡಿ. ಇದರಲ್ಲಿ ಅಂಚಿದೆ ನೋಡಿ, ಇದಕ್ಕೆ ಕಾಂಟ್ರಾಸ್ಟು ಕಲರು ಕಾಂಬಿನೇಷನು ಇದೆ, ತುಂಬ ಚೆನ್ನಾಗಿದೆ. ಇದನ್ನು ನಾವು ಯಾವ ರೀತಿ ಇದು ಮಾಡ್ಕೋಬೇಕು ಅನ್ನೋದನ್ನು ಐಡಿಯಾ ಮಾಡಿ ಕಟ್ ಮಾಡಬೇಕಾಗುತ್ತೆ. ನೋಡಿ, ಇದರಲ್ಲಿ ಈ ಬಾರ್ಡ್ರ್ ಇರೋದ್ರಿಂದ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಇರುತ್ತೆ. ಇದೆಲ್ಲ ಫುಲ್ಲು ಗಮ್ಮ ಕಾಣಿಸಿರ್ತಾರಷ್ಟೇ. ನೋಡಿ, ಈ ಥರ ಓಪನ್ನೇ ಇರುತ್ತೆ. ಜಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಹಾಗೆ ಇಟ್ಟು ಹೆಮ್ಮಿಂಗ್ ಮಾಡಬೇಕು. ನೋಡಿ, ಎಲ್ಲ ಓಪನೇ ಇರುತ್ತೆ. ನೋಡಿ ನೋಡಿ, ಈ ಥರ ಫುಲ್ಲು ಓಪನ್ ಇರುತ್ತೆ. ನಾವು blouse ಎಲ್ಲ ರೆಡಿ ಮಾಡಿಬಿಟ್ಟು ನೋಡಿ, ನಾನು ಇದಕ್ಕೆ ಮಾಡಿದ್ದೀನಲ್ಲ ಇದೇ ಥರನೇ blouse ಎಲ್ಲ ರೆಡಿ ಮಾಡಿಬಿಟ್ಟು ಅದ್ರ ಮೇಲೆ ಈ ರೀತಿ ಆಕಾರನೇ ನಾವು ತೆಗೆದಿರಬೇಕು. ಈ ರೀತಿ ಇದೇ ಆಕಾರ ತೆಗೆದ್ಬಿಟ್ಟು ಅದ್ರ ಮೇಲಿಟ್ಟು ಜಸ್ಟ್ ಹಿಂಗಿಟ್ಟು ಹೊಲಿಯೋದಷ್ಟೇ. ಇದನ್ನು ತೆಗೆದು ಬಿಡೋದು, ತೆಗೆದು ಹಿಂಗಿಟ್ಟು ಜಸ್ಟ್ ಹಿಂಗಿಟ್ಟು ಹೊಲಿಯೋದಷ್ಟೇ. ಇದನ್ನು ಹೆಮ್ಮಿಂಗ್ ಮಾಡಿದರೂ ಮಾಡ್ಬೋದು.
ದೊಡ್ಡ ಮಿಷನಲ್ಲಾದರೆ ಪ್ರೆಷರ್ ಫುಟ್ ಚೇಂಜ್ ಮಾಡಿ ಇದು ಮಾಡ್ಬೋದು. ನೋಡಿರಿ, ಇದು ಅಷ್ಟೇ ಗ್ರ್ಯಾಂಡಾಗೆ ಕಾಣಿಸುತ್ತೆ. ಇದರಲ್ಲಿ ಶೈನಿಂಗ್ ಇದೆ. ಇದು ರೆಡಿ design ಅಲ್ಲ, ನಾ ಕ್ರಿಯೇಟ್ ಮಾಡಿರೋದಾದರೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಈ ರೀತಿ ನೀವು ಇದು ನಿಮಗೆ ಅವೈಲಬಲ್ ಇಲ್ಲ ಅಂದರೆ ನೀವು ದೊಡ್ಡ ಸಿಟಿನಲ್ಲಿ ಅಂಗಡಿಗಳಿಗೆ ಹೋದಾಗ ತರಿಸ್ಕೋಬಹುದು. ನಿಮ್ಮ ಚಿಕ್ಕ ಚಿಕ್ಕ ಊರಲ್ಲಿ ಇಲ್ಲ ಅಂದರೆ, ಇಲ್ಲ ಅಂಗಡಿಯವರಿಗೆ ನೀವೇ ಆರ್ಡ್ರ್ ಕೊಟ್ಟು ಹೇಳಿಬಿಟ್ಟು ತರಿಸಿ ವ್ಯಾಪಾರ ಆಗುತ್ತೆ ಅಂತ ಹೇಳಿದರೆ ಅವರು ತಂದಿಟ್ಕೋಬಹುದು. ಈಗೆಲ್ಲ ಸಣ್ಣ ಸಣ್ಣ ಊರಲ್ಲೂ ಸಿಗುತ್ತೆ. ಅಂದರೆ ವ್ಯಾಪಾರ ಆಗಲ್ಲ, ಜಾಸ್ತಿ ಜನ ತಗೊಳ್ಳಲ್ಲ ಅಂತ ಅವರು ತಂದಿರಲ್ಲ, ನೀವು ಹೇಳಿಬಿಟ್ಟು ತರಿಸ್ಬೋದು. ಇದಕ್ಕೆ ಈ design ರೆಡಿ ಮಾಡಿಬಿಟ್ಟು ನಾನು ವಿಡಿಯೋ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆನಾ? ಅದನ್ನು ತೆಗೆದು ಯಾವ ರೀತಿ ಇರುತ್ತೆ ಅಂತ ತೆಗೆದು ತೋರಿಸ್ಲಿಕ್ಕೆ ತಗೊಂಡಿದ್ದೀನಿ. ಇದು ನೋಡಿ, ಇದಾದರೆ ಇದ್ರ ಮೇಲೆ ಇದು ಜಾಯಿಂಟ್ ಇರುತ್ತೆ, ಇದರಲ್ಲಿ ಜಾಯಿಂಟ್ ಇರಲ್ಲ. ಇದನ್ನು ರೆಡಿ ಹಾಗೆ ಎಲ್ಲ ರೆಡಿ ಮಾಡಾದಮೇಲೆ ಇಟ್ಟು ಹೊಲಿಯೋದು. ಇದನ್ನಾದರೆ ಇದು ಲೈನಿಂಗ್ ಬಟ್ಟೆ ಇಟ್ಬಿಟ್ಟು ಇಲ್ಲಿಗೆ ಹೊಲಿಗೆ ಹಾಕಿ ಉಲ್ಟಾ ಮಾಡಿಬಿಟ್ರೆ ಅದೇ ಜಾಯಿಂಟ್ ಆಗಿಬಿಡುತ್ತೆ. ಆ ಥರ ಇದನ್ನು ಮಾಡೋದು. ಅಂದರೆ ಇದಕ್ಕೆ ಹರಳಿರೋದ್ರಿಂದ ಇದು ದೊಡ್ಡ ಮಿಷನ್ನೇ ಆಗಬೇಕು ಹೊಲಿಯೋದಕ್ಕೆ. ಇಲ್ಲ ನಾವು ಈ ಥರ ಹಿಂಗೆ ಮಡಿಸ್ಬಿಟ್ಟು ಹೆಮ್ಮಿಂಗ್ ಮಾಡ್ಕೊಳ್ತೀವಿ ಕಟ್ ಮಾಡಿ ಅಂತಂದರೆ ಆ ರೀತಿ ಹೆಮ್ಮಿಂಗ್ ಕೂಡ ಮಾಡ್ಕೋಬಹುದು. ಇದನ್ನು ಇದು ಅಂಚು ಕಟ್ ಮಾಡಿಬಿಟ್ಟು ಅಂಚಿಲ್ದಂಗೆ ಇಟ್ಬಿಟ್ಟು ಇದನ್ನು design ಮಾಡಿದರೆ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಅಂಚನ್ನ ಯಾವ ರೀತಿ ಎಲ್ಲಿಗೆ ಸೇರಿಸ್ಬೇಕು ಅಂತ ನೋಡಬೇಕು. ಆ ಥರ ಆಲ್ಟ್ರ್ ಮಾಡಿ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ಓಕೆನಾ? ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಹೊಲಿಬೋದು ಮಾಮೂಲಿ design ಹಂಗೆ. ನಾನು ಇದು ಒಂದು design ಆಗಲೇ ಹೊಲಿದು ತೋರಿಸಿದ್ದೀನಿ. ಅದೇ ರೀತಿ ನೀವು ಕೂಡ ಇದು ಈಗಾಗಲೇ ಟ್ರೈ ಮಾಡಿದ್ದೀರಾ ಅಂದ್ಕೊಂಡಿರ್ತೀನಿ. ನೋಡಿ, ಇದು ಈಗಾಗಲೇ ಟ್ರೈ ಮಾಡಿದ್ದೀರಾ ಅಂದ್ಕೊಂಡಿರ್ತೀನಿ. ಇಲ್ಲ ಅಂದರೆ ಅದೇ ವಿಡಿಯೋನ ಮತ್ತೆ ನೀವು ಪ್ಲೇ ಮಾಡಿ ನೋಡಿ ತಿಳ್ಕೊಂಡು ಮತ್ತೆ ಮಾಡ್ಬೋದು. ನೋಡಿ, ಇದು ಅಂಚಿಟ್ಬಿಟ್ಟು ಈ design ಹಾಕಿದ್ದೀನಿ. ಅಂಚು ಇಡ್ದೇನು design ಹಾಕ್ಬೋದು. ಇದು ತೋಳಿಗೆ ಇದು ಓಪನ್ ಇಟ್ಟಿರೋದ್ರಿಂದ ಇಲ್ಲಿಗೂ ಕೂಡ ಅಂಚಿಟ್ಟಿದ್ದೀನಿ. ಓಕೆನಾ? ನೀವು ಕೂಡ ತಿಳ್ಕೊಂಡು ನಿಮ್ಮಲ್ಲಿ ಸಿಗಲಿಲ್ಲ ಅಂದರೆ ಬೇರೆ ಕಡೆಯಿಂದ ತರಿಸಿ ಹೊಲಿದು ಟ್ರೈ ಮಾಡಿ. ಓಕೆನಾ? ನೋಡಿ, ಇಲ್ಲೊಂದು design ತೋರಿಸ್ತಾ ಇದ್ದೀನಿ. ಇದು ರೆಡಿ design.
ಜರಿ ಥ್ರೆಡ್ಡಿಗೆ ಕುಂದನ್ಸ್ ಹಾಕಿ ಕಲರ್ ಕಾಂಬಿನೇಷನ್ ಮಾಡಿ ಇದನ್ನು ರೆಡಿ ಮಾಡಿದ್ದಾರೆ. ಇದು ರೆಡಿ ಸಿಗುತ್ತೆ. ಇದು ತೋಳಿಗೆ, ಇದು ಮುಂಭಾಗ ಕೊರಳಿಗೆ, ಇದು ಹಿಂಭಾಗ ಕೊರಳಿಗೆ. ಓಕೆನಾ? ನೋಡಿ, ಅದೇ ಥರ ಇನ್ನೊಂದು ಡಿಸೈನು ಶೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಗೋಲ್ಡನ್ ಥ್ರೆಡ್ಡಿಗೆ ನೇವಿ ಬ್ಲೂ ಕಾಂಟ್ರಾಸ್ಟ್ ಮಾಡಿ ಕುಂದನ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಓಕೆನಾ? ಇದರಲ್ಲಿ ಹರಳು ಕೂಡ ಇದೆ ನೋಡಿ, ಈ ಲೈನು ಫುಲ್ ಹರಳಿದೆ, ಸ್ಟೋನ್ಸು. ಹಾಂ ನೋಡಿ, ಇದು ಇನ್ನೊಂದು ಶೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಆರೆಂಜ್ ಕಲರ್ ಕಾಂಟ್ರಾಸ್ಟಲ್ಲಿ ಇದರಲ್ಲಿ ಎರಡು ಲೈನ್ ಇದೆ ಹರಳು. ಇಲ್ಲಿಗೂ ಕೂಡ ಎರಡು ಲೈನ್ ಇದೆ, ಇಲ್ಲಿಗೂ ಕೂಡ ಎರಡು ಲೈನ್ ಇದೆ. ಈ ಥರ design ಸಿಗುತ್ತೆ. ಇನ್ನು ತುಂಬ ಹಲವಾರು ರೀತಿ ಇರುತ್ತೆ. ಇದು ಮೂರು ವೆರೈಟಿ ಮಾತ್ರ ನಾನು ತಂದಿದ್ದೀನಿ. ಇದೆರಡು ಒಂದೇ ವೆರೈಟಿ, ಕೆಳಭಾಗದಲ್ಲಿರೋದು ಇದೆರಡು ಒಂದೇ ವೆರೈಟಿನಲ್ಲೇ. ಇದು ಒಂದು ಸ್ವಲ್ಪ ಚೇಂಜ್ ಇದೆ. ಏನು ಅಂದರೆ ಇದರಲ್ಲಿ ಬಟ್ಟೆ ಮೇಲೆ ಬಟ್ಟೆ ಕೂಡ ವಿತ್ ಇದೆ. ಇದರಲ್ಲೂ ಇದನ್ನು ಬಟ್ಟೆ ಮೇಲೆ ಮಾಡಿರೋದು, ಅಂದರೆ ಎಲ್ಲ ಕಟ್ ಮಾಡಿ ಫಿನಿಶ್ ಮಾಡಿದ್ದಾರೆ. ಇದರಲ್ಲಿ ಬಟ್ಟೆ ಇದೆ. ಇದು ಮೋಸ್ಟ್ಲಿ ಆರ್ಗಂಡಿ ಬಟ್ಟೆ ಅಂತ ಅನಿಸುತ್ತೆ, ಅದರಲ್ಲಿ ಮಾಡಿದ್ದಾರೆ. ಗಂಜಿ ಮೇಲಿರುತ್ತೆ ಇದು. ಇದೆಲ್ಲ ಕಟ್ ಮಾಡಿದರೆ ಹೋಗುತ್ತೆ. ಇದನ್ನು ಈ blouse ಹೊಲಿದಿದ್ದ ರೀತಿಯಲ್ಲಿ ಹೊಲಿಬೇಕಾಗುತ್ತೆ. ನಾನು ತೋರಿಸಿದ್ದೀನಿ ಈ ಡಿಸೈನು, ಈ design ಹಚ್ಚೋದನ್ನು ತೋರಿಸಿದ್ದೀನಲ್ಲ, ಈ blouse ಡಿಸೈನಲ್ಲಿ ನೀವು ಹೊಲಿಬೇಕಾಗುತ್ತೆ. ಓಕೆನಾ? ಎರಡು ಡಿಸೈನು ಶೋ ಮಾಡ್ತಾಯಿದ್ದೀನಿ. ನೀವು ತೊಗೊಂಬಂದು ಹಚ್ಚಿ ನಾನು ತೋರಿಸಿರೋ ಮೆಥಡಲ್ಲಿ ಹೊಲಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ?